ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್, ತುಪ್ಪೂರು ಅಂತ ಹೇಳಿ ಬರುತ್ತೆ, ಅಲ್ಲಿ ಇರೋದೀಗ. ಈ ಒಂದು ಅಡಿಕೆ ಸುಲಿಯ ಘಟಕಗಳನ್ನು ಮಾಡ್ತಾ ಸರಿ ಸುಮಾರು ಒಂದು ಹದಿನೈದು ವರ್ಷ ಆಯ್ತು ನಾವು ಮಾಡ್ತಾ.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಹೊಸನಗರ ತಾಲೂಕಿನ ಮಾರುತಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಮಾರುತಿಪುರದಲ್ಲೇ ಇದ್ದೇವೆ. ಇವತ್ತಿನ ನಮ್ಮ ಅತಿಥಿ ಕಾರ್ತಿಕ್. ಈ ಕಾರ್ತಿಕ್ ಅವರು ತಮ್ಮ ಜೀವನದಲ್ಲಿ ಕೃಷಿಕರಿಗೆ ಲಾಭವಾಗುವ ಉದ್ದೇಶದಿಂದ ಅಡಿಕೆ ಸುಲಿಯುವ ಯಂತ್ರವನ್ನು ಉಪಯೋಗಿಸ್ತಾ ಇದ್ದಾರೆ. ಈ ಅಡಿಕೆ ಸುಲಿಯುವ ಯಂತ್ರದಿಂದ ಕೃಷಿಕರಿಗೆ ಏನ್ ಲಾಭ, ಯಾವ ತರದಲ್ಲಿ ಇದರ ಅನುಕೂಲ ಆಗತ್ತೆ, ಅವರು ಯಾಕೆ ಈ ಭಾಗದಲ್ಲಿ ಅಡಿಕೆ ಯಂತ್ರ ಹಾಕಿದ್ದಾರೆ ಅನ್ನೋ ಉದ್ದೇಶ ನಾವು ನಾವು ಕಾರ್ತಿಕ್ ಅವರಿಂದನೇ ಕೇಳೋಣ. ಇವತ್ತಿನ ನಮ್ಮ ಅತಿಥಿಯಾದ ಕಾರ್ತಿಕ್ ಅವರಿಗೆ ನಾನು ಮುಕ್ತ ಮನಸ್ಸಿನಿಂದ ಆಹ್ವಾನ ನೀಡ್ತಾ ಇದ್ದೇನೆ. ನಮ್ಮ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ನಾನ್ ನಿಮ್ ಪರಿಚಯ ನಂತರದಲ್ಲಿ ಮಾಡಿದೆ. ನಾನು ಹೇಳಿದೆ ಕಾರ್ತಿಕ್ ಅವರೇ ನಿಮ್ ಪರಿಚಯ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಯಾವ ತರ ಮಾಡಕ್ ಇಷ್ಟಪಡ್ತೀರಿ?
ಆ ನನ್ನ ಹೆಸರು ಕಾರ್ತಿಕ್ ಅಂತ ಹೇಳಿ. ನನ್ನ ಮೂಲತಃ ಊರು ಬಂದ್ಬಿಟ್ಟು ಇಲ್ಲೇ ಅರಳಿಕೊಪ್ಪ ಅಂತೇಳಿ ಹೊಸನಗರ ತಾಲೂಕಲ್ಲಿ ಇದ್ದಿದ್ದು ನಾವು ಮೊದಲಿಂದನು. ಈಗ ತುಪ್ಪೂರ ನಿವಾಸಿ ಈಗ ಇರೋದೀಗ, ತುಪ್ಪೂರಲ್ಲಿ ಇರೋದೀಗ.
ತುಪ್ಪೂರ್ ಅಂದ್ರೆ ಶಿವಮೊಗ್ಗ ತಾಲೂಕು.
ಶಿವಮೊಗ್ಗ ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್, ತುಪ್ಪೂರು ಅಂತ ಹೇಳಿ ಬರುತ್ತೆ, ಅಲ್ಲಿ ಇರೋದೀಗ. ಒಂದು ಇಪ್ಪತ್ತು ವರ್ಷ ಆಯ್ತು ಈಗ ಅಲ್ಲಿ ಇರ್ತೇವೆ ನಾವು. ಇಪ್ಪತ್ತು ವರ್ಷ ಆಯ್ತು ಈಗ.
ಇಪ್ಪತ್ತು ವರ್ಷ.
ಇಲ್ಲೆಲ್ಲ ಜಮೀನನ್ನೆಲ್ಲ ಕೊಟ್ಬಿಟ್ಟು ನಾವು ಅಲ್ಲಿ ಹೋಗಿ ಕೆಲಸ ಮಾಡ್ಕೊಂಡಿದ್ದಾಗ ಅಲ್ಲೇ ಈಗ ಹೊಸದಾಗೆಲ್ಲ ಜಮೀನ್ ತಗೊಂಡು ನಾವು ವಾಸವಾಗಿ ಅಲ್ಲೇ ಇದೀವಿ ಈಗ. ಈಗ ನಾವು ಈ ಒಂದು ಅಡಿಕೆ ಬಿಸ್ನೆಸ್, ಈ ಒಂದು ಅಡಿಕೆ ಸುಲಿಯ ಘಟಕಗಳನ್ನು ಮಾಡ್ತಾ ಸರಿ ಸುಮಾರು ಒಂದು ಹದಿನೈದು ವರ್ಷ ಆಯ್ತು ನಾವು ಮಾಡ್ತಾ.
ಈ ಅಡಿಕೆ ಸುಲಿಯುವ ಯಂತ್ರ ಮಾಡ್ತಾ ಹದಿನೈದು ವರ್ಷ ಆಯ್ತಾ?
ನಮ್ಮ ತಂದೆಯವರ ಕಾಲದಿಂದ ಹದಿನೈದು ವರ್ಷ ಆಯ್ತು ಈಗ ಮಾಡ್ತಾ.
ಹಾ ಹಾ ಹಾ.
ಈಗ ಅವರಿಂದ ನಾವು ಕಲ್ತಿರೋದು ನಾವು ಮಾಡ್ಕೊಂತ ಮುಂದುವರ್ಸ್ತಾ ಇದೀವಿ. ಈ ಎರಡು ಘಟಕಗಳಿದಾವೆ.
ಜಮೀನ್ ಏನಾದ್ರು ಇದೆಯಾ ನಿಮ್ದು?
ಹಾ ಇದೆ, ಒಂದ್ ಮೂರುವರೆ ನಾಲ್ಕು ಎಕರೆ ಜಮೀನಿದೆ. ಎಲ್ಲ ಜಮೀನಲ್ಲಿ ಅಡಿಕೆ ಗಿಡ ಹಾಕಿದ್ವಿ, ಬಾಳೆ ಎಲ್ಲ ಮಿಶ್ರ ಬೆಳೆ ಹಾಕಿದೀವಿ.
ಏನ್ ಜಮೀನಲ್ಲಿ ಮಾಡ್ತಾ ಇದ್ದೀರಿ?
ಅಡಿಕೆ, ಬಾಳೆ, ಏಲಕ್ಕಿ, ಹಣ್ಣಿನ ಗಿಡ ಒಂದು ಹದಿನೈದರಿಂದ ಇಪ್ಪತ್ತರ ಹಣ್ಣಿನ ಗಿಡ ಹಾಕಿದೀವಿ.
ಹ್ಮ್ ಹದಿನೈದರಿಂದ ಇಪ್ಪತ್ತು ಹಣ್ಣಿನ ಗಿಡ.
ಹಣ್ಣಿನ ಗಿಡ ಹಾಕಿ ಹಾ
ಈ ಹಣ್ಣಿನ ಗಿಡ ನೀವು ಏನ್ ಬೆಳೀತಾ ಇದ್ದೀರಿ, ನಿಮ್ ಮನೆ ಬಳಕೆಗೋಸ್ಕರ ಬೆಳೀತಿದ್ರು, ಮಾರಾಟದ ಉದ್ದೇಶದಿಂದ ಬೆಳೀತಾ ಇದ್ದೀರಿ?
ಕಮರ್ಷಿಯಲ್ ಪರ್ಪಸ್ ಏನು ಬೆಳೀತಾ ಇಲ್ಲ, ಮನೆಗೋಸ್ಕರನೇ ಬೆಳೀತಾ ಇರೋದು. ಅಂದ್ರೆ ಎಲ್ಲಾ ರೀತಿಯಲ್ಲೂ ಹಾ
ಹವ್ಯಾಸ, ಅಭ್ಯಾಸ ಈ ತರ ಏನಾದ್ರು ಅನ್ಬೋದ ಇದಕ್ಕೆ? ಈ ನಮ್
ಹವ್ಯಾಸ ಹವ್ಯಾಸ ಅಂತ ಹೇಳ್ಬೋದು. ಅಂದ್ರೆ ಬೆಳಿಬೇಕು, ಇನ್ ಯಾಕೆ ಈ ಮಣ್ಣಲ್ಲಿ ಯಾವ್ದು ಬೆಳೆದ್ರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಮಗೊಂದು ಕುತೂಹಲ ಇರುತ್ತೆ.
ಈ ಕುತೂಹಲದ ಪ್ರಶ್ನೆಗೆ ನಂದು ಒಂದು ಪ್ರಶ್ನೆ.
ಆಮೇಲೆ ಎಲ್ ಹಾ
ಈ ಹದಿನೈದು ಗಿಡಗಳಲ್ಲಿ ನಿಮ್ಮ ಕುತೂಹಲದಲ್ಲಿ ಯಾವ ಗಿಡದಿಂದ ನಿಮಗೆ ಜಾಸ್ತಿ ಬೆಳೆ ಬರ್ತಾ ಇದೆ?
ಈಗ ಎಲ್ಲರೂ ಅನ್ಕೊಂಡಿರ್ಬೋದು ತೆಂಗು, ಬಾಳೆ, ಅಡಿಕೆ ಇದರಿಂದನೇ ನಾವು ಜೀವನ ನಡೆಸ್ಬೋದು, ಮತ್ತೆ ಯಾವ್ದ್ರಲ್ಲೂ ಮಾಡಕ್ ಬರಲ್ಲ ಅಂತ. ಏನ್ ಮಾಡಿದ್ರು ನಡೆಯತ್ತೆ. ನಮ್ಮ ಮಣ್ಣಿನ ಇದು ಗುಣನೂ ಹಂಗೆ ಇದೆ. ನಮ್ಮ ಮಲೆನಾಡು ಭಾಗದಲ್ಲಿ ಇಲ್ಲೇ ಅಂತಾರ ಎಲ್ಲೇ ಹೋದ್ರೂ ಶ್ರಮ ಪಟ್ಟರೆ ಯಾವ ಹಣ್ಣಿನ ಗಿಡ ಅಥವಾ ಯಾವ್ದೇ ರೀತಿ ಮಿಶ್ರ ಬೆಳೆನ ಯಾವ್ದು ಬೇಕಾದ್ರೂ ಮಾಡ್ಬೋದು. ನಮ್ಮ ಶ್ರಮ ಏನಿರುತ್ತೆ ಅದ್ರ ಮೇಲೆ ಎಲ್ಲದೂ ಡಿಪೆಂಡ್ ಆಗಿರುತ್ತೆ.
ಇತ್ತೀಚಿನ ದಿನಗಳಲ್ಲಿ ನಾವು ಒಂದು ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್
ಒಂದು ಕೃಷಿಕರಿಗೆ ಭೇಟಿ ಆದಾಗ ಯಾವುದಾದ್ರೂ ಒಂದು ವಿಭಾಗದ ಸಂಪೂರ್ಣ ಮಾಹಿತಿ ನಮ್ಮ ವೀಕ್ಷಕರಿಗೆ ತಲುಪಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಓಕೆ.
ಇವತ್ತು ನಾನು ನಿಮಗೆ ಒಂದು ಪ್ರಶ್ನೆ ಕೇಳಿದ್ರೆ, ನಿಮ್ಮ ಇಷ್ಟು ಜೀವನದ ಒಂದು ಇದ್ರೊಳಗೆ ನೀವು ನಮಗೆ ಯಾವ ಮಾಹಿತಿ ಸಂಪೂರ್ಣವಾಗಿ ಕೊಡಕ್ ಇಷ್ಟಪಡ್ತೀರಿ ಅಂದ್ರೆ ಏನ್ ಕೊಡ್ತೀರಿ?
ಹ್ಮ್ ಹಾ ನಮ್ಮ ರೈತರಿಗೆ ಅಡಿಕೆ ಏನು ಈಗ ಬೆಳೀತಾ ಇದ್ದಾರೆ, ಅವರಿಗೆ ಅಡಿಕೆ ಸಂಸ್ಕರಣೆ ಹೇಗ್ ಮಾಡೋದು, ಅದನ್ನ ಯಾವ ರೀತಿ ಮುಂದೆ ಈಗ ಆಳ್ ಸಿಗೋದಿಲ್ಲ, ಈ ಲೇಬರ್ಸ್ಗೆ ಎಲ್ಲ ಲೆಕ್ಕಾಚಾರ ಹಾಕಿದ್ರೆ ಅದೇನು ಒಂದು ವರ್ಷದಲ್ಲಿ ಒಂದು ಎರಡು ತಿಂಗಳು ಸೀಸನ್ ಇರುತ್ತೆ, ಆ ಸೀಸನ್ ಅಲ್ಲಿ ಕೆಲಸಗಳನ್ನ ನಿಭಾಯಿಸಕ್ ಆಗೋದಿಲ್ಲ, ಈಗಿನ ಲೇಬರ್ಸ್ ಅಲ್ಲಿ ನಿಭಾಯಿಸಕ್ ಆಗೋದಿಲ್ಲ. ಅದ್ರಲ್ಲಿ ಈಗ ಈ ಯಂತ್ರೋಪಕರಣಗಳ ಮುಖಾಂತರವಾಗಿ ಯಾವ ರೀತಿ ಅದನ್ನ ನಿಭಾಯಿಸ್ಬೇಕು ಅಥವಾ ಅವ್ರಿಗೆ ಯಾವ ರೀತಿ ಅನುಕೂಲ ಆಗಂಗ್ ನಾವು ಮಾಡ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ನಾವೇನು ಈ ಸರಿ ಏನು ಎರಡು ಘಟಕ ಮಾಡಿದೀವಿ, ಒಂದು ತುಪ್ಪೂರಲ್ಲಿ, ಒಂದು ಮಾರುತಿಪುರದಲ್ಲಿ ಹೊಸದಾಗಿ ಮಾಡಿರುವಂತದ್ದು ಅಡಿಕೆ ಸಂಸ್ಕರಣಾ ಘಟಕ ಏನ್ ಮಾಡಿದೀವಿ. ಅದ್ರಲ್ಲಿ ಯಾವ ರೀತಿ ರೈತರಿಗೆ ಅನುಕೂಲ ಆಗುತ್ತೆ, ಅದರಿಂದ ನಮಗೂ ಏನ್ ಅನುಕೂಲ ಆಗುತ್ತೆ, ನಾವು ಅವ್ರಿಗೆ ಯಾವ ರೀತಿ ಅನುಕೂಲ ಮಾಡ್ಕೊಡ್ಬೋದು, ಅವ್ರು ನಮ್ಗೆ ಯಾವ ರೀತಿ ಹೊಂದಾಣಿಕೆಯಿಂದ ಅದನ್ನ ಕೆಲಸ ಮುಗಿಸ್ಕೊಂಡು ಅವರಿಗೆ ಸ್ಯಾಟಿಸ್ಫೈಡ್ ಆಗ್ಬೋದು ಅನ್ನೋದ್ರ ಬಗ್ಗೆ ನಾನೊಂದು ಹೇಳಬಲ್ಲೆ.
ಒಂದು ಮೂಲತಃ ಈ ವಿಚಾರ ವಿಚಾರದಲ್ಲಿ ಮೊದಲ ಪ್ರಶ್ನೆ, ಈ ಒಂದು ಅಡಿಕೆ ಸುಲಿಯುವ ಯಂತ್ರ ಕಮರ್ಷಿಯಲ್ ಆಗಿ ಮಾಡಿದ್ರೆ ಉತ್ತಮನೋ ಅಥವಾ ಒಬ್ಬ ರೈತನಾಗಿ ಅವನು ಅವನೇ ಮಾಡ್ಕೊಂಡ್ರು ನಡೆಯತ್ತ?
ಹ್ಮ್ ಕಮರ್ಷಿಯಲ್ ಆಗಿ ಮಾಡಿದ್ರೆ ರೈತನಿಗೆ ಕೆಲಸ ಈಸಿ ಆಗತ್ತೆ. ಅವನೇ ಅವನೇ ಸ್ವಂತಕ್ಕೆ ಅಂತ ರೈತರೇ ಸ್ವಂತಕ್ಕಾಗಿ ಮಾಡೋದ್ ಮಾಡುವಂತದ್ದಿದ್ರೆ ಲೇಬರ್ಸ್ ಇದ್ರೆ ಅಡ್ಡಿಲ್ಲ, ಲೇಬರ್ಸ್ ಬೇಕೇ ಬೇಕು. ಯಾವ್ದು ಆದ್ರೂ ಕೂಡ ಕೆಲ್ಸಗಾರರಿಲ್ಲದೆ ಯಾವ್ದು ನಡೆಯೋದಿಲ್ಲ.
ಈ ಯಂತ್ರ ಇದೆ, ಲೇಬರ್ಸ್ ಬೇಡ ಬೇಡ ಅನ್ನೋ ತರ ಏನಿರಲ್ಲ.
ಇಲ್ಲ, ಹಾಗೆ ಮಾಡೋದಾಗಿದ್ರೆ ನಮ್ಮ ನಮ್ಮ ಭಾರತದಲ್ಲಿ ಅಡಿಕೆ ಸುಲಿಯೋ ಯಂತ್ರನ ಸರಿಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಏನು ಕಂಡುಹಿಡಿತಾ ಇದ್ದಾರೆ, ಸಕ್ಸಸ್ಫುಲ್ ಯಾವ್ದು ಆಗಿಲ್ಲ ಇನ್ನು.
ಹ್ಮ್
ಒಂದು seventy five eighty percent clear ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಯಾವ್ದು ಅದು ಗುಣಮಟ್ಟದಲ್ಲಿ ಬರುವಂತ ಮಿಷನ್ ಯಾವ್ದು ಕಂಡುಹಿಡಿದಿಲ್ಲ. ಮುಂದಿನ
ಶ್ರಮಿಕರ ಅವಶ್ಯಕತೆ ಯಂತ್ರಕ್ಕೂ ಇದೆ.
ಹಂಡ್ರೆಡ್ ಪರ್ಸೆಂಟ್ ಇದೆ.
ಎಷ್ಟು ವ್ಯತ್ಯಾಸ ಬರ್ಬೋದು?
ವ್ಯತ್ಯಾಸ ಅನ್ನೋದು ಏನಿಲ್ಲ, ಅದಕ್ಕೆ ಅನುಗುಣವಾಗಿ ಜ ಈಗ ಸೆಟ್ ಆಗ್ತಾ ಹೋಗ್ತಾರೆ ಮುಂದೆ.
ಎಷ್ಟು ಬೆಲ್ಟಿನ ಯಂತ್ರ ಇದು?
ಇದು ಹತ್ತು ಬೆಲ್ಟಿನ ಯಂತ್ರ. ಇದು
ಈ ಹತ್ತು ಬೆಲ್ಟಿನ ಯಂತ್ರಕ್ಕೆ ಎಷ್ಟು ಜನ ಕೆಲ್ಸಕ್ಕೆ ಬೇಕಾಗ್ಬೋದು?
ಹತ್ತು ಬೆಲ್ಟಿನ ಯಂತ್ರಕ್ಕೆ ಸರಿ ಸುಮಾರು ಮೂವತ್ ಜನ ಬೇಕಾಗತ್ತೆ.
ಮೂವತ್ತು ಜನ ಬೇಕು.
ಮೂವ ಅಂದ್ರೆ ನಾವು ಆ ಕೆಲಸ ಅಷ್ಟಿರೋದ್ರಿಂದ ನಮಗೆ ಆ ಒಂದು ಕಮರ್ಷಿಯಲ್ ಪರ್ಪಸ್ ಅಲ್ಲಿ ನಾವು ಮಾಡ್ಕೊಡೋದ್ರಿಂದ ಮನೆ ಯೂಸಿಗೆ ಅವ್ರು ಏನಾದ್ರು ಯಂತ್ರೋಪಕರಣ ಮಾಡ್ಕೊಂಡ್ರೆ ಅವ್ರ ಮನೇಲೆ ಒಂದ್ ಐದಾರು ಜನ ಎಂಟತ್ತು ಜನ ಇದ್ರೆ ಅವ್ರ ದಿನದ ದಿನಬಳಕೆಗೆ ಎಷ್ಟು ಬೇಕು, ಎಷ್ಟು ಕೆಲ್ಸಕ್ಕೆ ಎಷ್ಟು ಬೇಕು ಅನ್ನೋದನ್ನ ಅವ್ರು ಮಾಡ್ಕೊಂತ ಮುಸ್ಕಂತ ಹೋಗ್ತಾರೆ. ಒಂದು
ಮನೆ ಬಳಕೆಗೆ ಒಂದು ಸಣ್ಣ ಪ್ರಮಾಣದ ಒಂದ್ ಎರಡು ಬೆಲ್ಟಿಂದು ಯಂತ್ರ ತಗೊಬಂದ್ರು ಸಹ ಅವ್ರ ಮನೇಲಿ ಎಷ್ಟು ಜನ ಕೆಲಸ ಮಾಡ್ತಾರೋ ನೋಡ್ಕೋಬೇಕಾಗತ್ತೆ.
ಹಾ ಹೌದೌದೌದು, ಜನ ಎಷ್ಟಿರ್ತಾರೆ ಅಷ್ಟು ಕೆಲಸ.
ಹಾ ಹಾ ಈ
ಈಗ ನಾವು ಹತ್ತು ಬೆಲ್ಟಿಗೆ ನಾವು ಆರ ಒಂದು ಮೂವತ್ ಜನ ಇದ್ರು ಕೂಡ ನಾವು ಅವ್ರ ಅಷ್ಟು ಜನಕ್ಕೂ ನಾವು ಕೆಲಸ ಕೊಡುವಂತ ಕೆಪಾಸಿಟಿ ನಮ್ಮ ಹತ್ತು ಬೆಲ್ಟಲ್ಲಿ ಇದೆ.
ಒಂದು ಸೀಸನ್ ಅಂತ ಹೇಳಿದ್ರೆ ಎಷ್ಟು ತಿಂಗಳ ಸೀಸನ್ ಆಗತ್ತೆ ಇದು?
ಎರಡರಿಂದ ಎರಡೂವರೆ ತಿಂಗಳು ಸೀಸನ್. ಈಗ ಹವಾಮಾನ ವೈಪರೀತ್ಯ ಕಾರಣ ಇರೋದ್ರಿಂದ ಈ ಬಾರಿ ಸ್ವಲ್ಪ ಲೇಟ್ ಆಗಿ ಸ್ಟಾರ್ಟ್ ಆಗಿದೆ, ಬೇಗ ಮುಗಿಯುವಂತ ಹಂತದಲ್ಲಿ ಇದೆ ಈ ವರ್ಷ.
ಹವಾಮಾನ ವೈಪರೀತ್ಯದಿಂದ ಲೇಟ್ ಆಗಿ ಸ್ಟಾರ್ಟ್ ಆದ್ರೆ ಲೇಟ್ ಆಗಿ ಏನ್ ಮುಗಿಯಲ್ವಾ?
ಹಾ ಇಲ್ಲ, ಯಾಕಂದ್ರೆ ಈಗ ಆಲ್ಮೋಸ್ಟ್ ಒಂದು ಅರವತ್ತು ಭಾಗ ಹಣ್ಣಾಗಿದೆ ಅಡಿಕೆ.
ಹ್ಮ್ ಹ್ಮ್
ಅರವತ್ತು ಭಾಗ ಹಣ್ಣಾಗಿರೋದ್ರಿಂದ ಹಸಿ ಅಡಿಕೆ ಕಮ್ಮಿ ಇದೆ, ಹಣ್ಣಿನ ಅಡಿಕೆ ಜಾಸ್ತಿ ಆಗಿದೆ. ಹಣ್ಣಿನ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಈ ಬಾರಿ ರೈತರಿಗೆ ಸಿಪ್ಪೆಗೋಡು ಜಾಸ್ತಿ ಆಗತ್ತೆ, ಕೆಂಪು ರಾಶಿ ಕಮ್ಮಿ ಆಗೋ ಆಗಿರೋದ್ರಿಂದ ಕೆಲಸನೂ ಕಮ್ಮಿ. ಒಂದು ಈಗ ಏನು ಮಳೆಗಾಲ ಈ ವರ್ಷ ಏನು ಈ ನೀವೇ ನೋಡಿದೀರಾ, ಮಳೆಗಾಲ ಸಿಕ್ಕಾಪಟ್ಟೆ ಆಗಿದೆ. ಅದರಲ್ಲಿ ಅಡಿಕೆ ಕೊಯ್ಲು ಸ್ವಲ್ಪ ವೇರಿಯೇಷನ್ ಆಗಿರೋದ್ರಿಂದ ಎಲ್ಲ ಅಡಿಕೆ.
ಇದು ಸಂಪೂರ್ಣ ಮಾಹಿತಿ ಅಂತ ಹೇಳಿದ್ರೆ ಪ್ರಾರಂಭದಿಂದ ಯಾವ ತರ ಕೆಲಸ ಪ್ರಾರಂಭ ಆಗತ್ತೆ ಮತ್ತೆ ಯಾವ ತರ ಇದು ಅಂತ್ಯ ಆಗತ್ತೆ ಅಂತ ನಮಗೆ ತಿಳಿಸ್ಕೊಡ್ತೀರಾ?
ಹ್ಮ್ ಅಂದ್ರೆ ಯಾವ್ದು ಯಂತ್ರೋಪಕರಣಗಳಲ್ಲೇ.
ಇದು ಯಂತ್ರೋಪಕರಣ ಅಂದ್ರೆ ಈಗ ನಾವೊಬ್ರು ಹಸಿ ಅಡಿಕೆ ತಕೊಬಂದ್ರು, ಪ್ರಾರಂಭ ಹಂತದಿಂದ ಯಾವ ತರ ಪ್ರಾರಂಭ ಆಗಿ ಯಾವ ತರ ಮುಗಿಯತ್ತೆ ಅಂತ ಹೇಳಿ.
ಹ್ಮ್ ಹ್ಮ್ ಈಗ ಅಡಿಕೆ ಸಾಮಾನ್ಯವಾಗಿ ರೈತರು ಕೊಯ್ತಾರೆ. ಕೊಯ್ದ ನಂತರ ಇಲ್ಲಿಗೆ ತಗೊಂಬರೋಂಥದ್ದು ಏನಿದೆ ಅದಕ್ಕೆ ಒಂದು ಲೇಬರ್ ಒಂದ್ ಇಬ್ರು ಮೂರು ಜನ ಬೇಕಾಗತ್ತೆ. ಅವ್ರು ಎರಡು ಮೂರು ಜನ ಲೇಬರ್ ಅವ್ರು ಇಲ್ಲ ಅಂದ್ರೂ ಕೂಡ ನಮ್ಮಲ್ಲೇ ಲೇಬರ್ ಇಟ್ಟು ನಾವು ಅದನ್ನ ವ್ಯವಸ್ಥೆ ಮಾಡಿ ಅದನ್ನ ಕ್ಲೀನ್ ಮಾಡಿ ರೆಡಿ ಮಾಡಿ ಕಳ್ಸಂತ.
ಒಂದು ಕೃಷಿ ಒಬ್ಬ ರೈತನ ಹತ್ರ ಅಡಿ ಅಡಿಕೆ ಕೊಯ್ಸಿದ್ರು ತರಕ್ ಇಲ್ಲಿಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವೇ ತರಿಸ್ಕೊಂತೀರಿ.
ಹ್ಮ್ ನಾವೇ ತರ್ಸ್ಕೊಳ್ತೀವಿ. ಅದಕ್ಕೆ ಏನ್ ಬೇಕೋ ವ್ಯವಸ್ಥೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ, ಏನ್ ತೊಂದ್ರೆ ಇಲ್ಲ.
ಏನೇನ್ ಬೇಕಾಗತ್ತೆ ವ್ಯವಸ್ಥೆ?
ಈಗ ಟ್ರಾನ್ಸ್ಪೋರ್ಟೇಶನ್ ಬೇಕಾಗತ್ತೆ, ಟ್ರಾನ್ಸ್ಪೋರ್ಟೇಶನ್ ಹಾ ಟ್ರ್ಯಾಕ್ಟರ್ ಬೇಕಾಗತ್ತೆ.
ಟ್ಯಾಕ್ಟ್ರಿ,
ಸರ್ ನಮ್ಮಲ್ಲಿ ಟ್ರ್ಯಾಕ್ಟರ್ ಇಲ್ಲ ಅಂತಂದ್ರೆ ಇಲ್ಲೇ ಯಾರ್ದಾರು ಸುತ್ತಮುತ್ತಲಿನ ಯಾವ್ದು ಬಾಡಿಗೆ ಟ್ರ್ಯಾಕ್ಟರ್ಗಳಿರ್ತವೆ, ಅವ್ರಿಗೆ ಕಳ್ಸಂತ ವ್ಯವಸ್ಥೆಗಳನ್ನ ಮಾಡ್ತೀವಿ.
ಶ್ರಮಿಕರು,
ಶ್ರಮಿಕರು ಅವರಲ್ಲಿ ಇದ್ರೆ ಓಕೆ, ಇಲ್ಲ ಅಂದ್ರೆ ಟ್ರ್ಯಾಕ್ಟರ್ನವ್ರು ಇರ್ತಾರೆ, ಇಲ್ಲ ನಮ್ಮ ಹುಡುಗರು ಯಾರಾದ್ರೂ ಕಳ್ಸಂತ ವ್ಯವಸ್ಥೆನ ನಾವು ಮಾಡ್ ಕಳಿಸ್ತೀವಿ, ಏನ್ ತೊಂದ್ರೆ ಇಲ್ಲ.
ಆ ಸಂಪೂರ್ಣ ಜವಾಬ್ದಾರಿ ನೀವು ತಗೊಂತೀರಿ.
ಅವ್ರು ನಮಗೆ ಏನು ಇಲ್ಲ ಅನ್ನೊಂದು ಸಂಪೂರ್ಣ ಜವಾಬ್ದಾರಿ ನಾವು ತಗೊಳ್ಲೇಬೇಕಾದಂತ ಸನ್ನಿವೇಶ ಬಂದಾಗ ನಾವು ತಗೊಳ್ಲೇಬೇಕು, ತಗೊಳ್ತೀವಿ, ಏನ್ ತೊಂದ್ರೆ ಇಲ್ಲ.
ಏನಿದು ಇದ್ರ ಉದ್ದೇಶ ಏನಾಗತ್ತೆ ನಿಮ್ದು ಅಂತ ಹೇಳಿದ್ರೆ, ಇದು ರೈತರಿಗೆ ಸಹಕರಿಸಬೇಕು ಅನ್ನೋ ಉದ್ದೇಶನೋ ಅಥವಾ ನಿಮ್ಮ ವ್ಯವಹಾರ ಚೆನ್ನಾಗಿ ನಡೀಲಿ ಅನ್ನೋ ಉದ್ದೇಶನೋ?
ಅನುಕೂಲ ಆಗತ್ತಲ್ಲ ಸಹಕಾರ. ವ್ಯವಹಾರಿಕವಾಗಿ ನಾನು ಯೋಚನೆ ಮಾಡ್ತಾ ಬಂದ್ರೆ ಸಹಕಾರ ಏನೂ ಇರಲ್ಲ.
ಹಾ ಹಾ
ನಾನು ಸಹಕಾರ ಅಂತ ಯೋಚನೆ ಮಾಡಿದ್ರೆ ನನ್ನ ವ್ಯವಹಾರನೂ ಚೆನ್ನಾಗಿರುತ್ತೆ.
ಎರಡು ಒಂದು ನಾಣ್ಯದ ಎರಡು ಮುಖ.
ಎರಡು ಮುಖಗಳಿದ್ದಂಗೆ. ಈಗ ನಾನು ಹೆಚ್ಚಾಗಿ ಸಹಕಾರಕ್ಕೆ ನಾನು ಯೋಚನೆ ಮಾಡಿದ್ರೆ ನನ್ನ ವ್ಯವಹಾರ ಚೆನ್ನಾಗಿರುತ್ತೆ. ನಾನು ವ್ಯವಹಾರಿಕ ಯೋಚನೆ ಮಾಡಿದ್ರೆ ನನ್ನಿಂದ ಸಹಕಾರ ಏನ್ ಬರುತ್ತೆ?
ರೈತರ ಜೊತೆಗೆ ಅನ್ಯೋನ್ಯತೆ ಅತ್ಯವಶ್ಯಕ ವ್ಯವಹಾರಕ್ಕಾಗಿ.
ಅವಶ್ಯಕ. ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಅದು.
ಈಗ ನೀವು ಟ್ಯಾಕ್ಟ್ರಿ ಕಳಿಸಿದ್ರಿ, ಅಲ್ಲಿಂದ ತುಂಬ್ಕೊ ಬಂದ್ರಿ, ಅದಾದ್ರ ಮೇಲೆ ಯಾವ ಘಟಕಕ್ಕೆ ಮುಂಚೆ ವರ್ಗಾವಣೆ ಮಾಡಬೇಕು?
ಹ್ಮ್ ಹ್ಮ್ ಟ್ರ್ಯಾಕ್ಟರ್ ನಲ್ಲಿ ಚೀಲ ತುಂಬ್ಕೊಂಡ್ ಬಂದ್ರು ಕೂಡ ಓಕೆ, ಟ್ರ್ಯಾಕ್ಟರ್ ನಲ್ಲಿ ಉದುರ್ನ ಹಂಗೆ ಹಾಕೊಂಡ್ ಬಂದ್ರು ಓಕೆ, ತಗೊಂಡ್ಬಂದು ರಿವರ್ಸ್ ಬಿಟ್ಟು ಇಲ್ಲಿಗೆ ಡಂಪ್ ಮಾಡುವಂತ ವ್ಯವಸ್ಥೆ ಇದೆ.
ಎಷ್ಟಡಿ ಆಳ ಇದೆ ಇದು?
ಇದು ಎಂಟರಿಂದ ಹತ್ತಡಿ ಆಳ ಇದೆ.
ಇದು ಎಂಟರಿಂದ ಹತ್ತಡಿ ಆಳ.
ಎಂಟರಿಂದ ಹತ್ತಡಿ ಆಳ ಇದೆ. ನೀವು ಸರಿ ಸುಮಾರು ಇನ್ನೂರು ಚೀಲ ಹಿಡಿಯುವಂತ ಹೊಂಡ ಇದು.
ಈ ಬಿದ್ ಇನ್ನೂರು ಚೀಲ ಹಿಡಿಯತ್ತೆ.
ಇನ್ನೂರು ಚೀಲ ಹಿಡಿಯುವಂತ ಹೊಂಡ ಇದು.
ಹಾ,
ಆರಾಮಾಗಿ ಒಂದು ಎಂಬತ್ತರಿಂದ ನೂರು ಕ್ವಿಂಟಲ್ ಹಿಡಿಯುವಂತದ್ದು.
ಇನ್ನೂರು ಚೀಲ ಹಿಡಿದಂತಹ ಒಂದು ಹೊಂಡ ಖಾಲಿ ಆಗಕ್ಕೆ ತೆಗೆದುಕೊಳ್ಳುವ ಸಮಯ ಎಷ್ಟು?
ಹಾ, ಒಂದು ಗಂಟೆಗೆ ಸರಿ ಸುಮಾರು ಏನಿಲ್ಲ ಅಂದ್ರೂ ಒಂದು ನಲವತ್ತರಿಂದ ನಲವತ್ತೈದು ಚೀಲ ಹೋಗುತ್ತೆ,
ನಲವತ್ತೈದು ನಲ್ವತ್ತು ಚೀಲ ಇಲ್ಲಿಂದ ಇದು ಮುಂದೆ ಬರುತ್ತೆ.
ಚೀಲ ಹೋಗುತ್ತೆ. ಹ್ಮ್ ಇದು ಸ್ಕ್ರೂ ಕನ್ವೇರ್ ಅಂತ ಹೇಳಿ, ಇದು ಸ್ಕ್ರೂ ಕನ್ವೇರ್ ಅಂತ ಹೇಳಿ.
ಸ್ಕ್ರೂ ಕನ್ವೇರ್.
ಈ ಸ್ಕ್ರೂ ಕನ್ವೇರ್ ಮುಖಾಂತರವಾಗಿ ಏನು ಡಂಪಿಂಗ್ ಆಗಿರುವಂತ ಅಡಿಕೆ ಇಲ್ಲಿಗೆ ಬಂದು ಬೀಳೋಂತ ವ್ಯವಸ್ಥೆ ಇದು.
ಓಕೆ.
ಸ್ಕ್ರೂ ಕನ್ವೇರ್ ಇಂದ ಇಲ್ಲಿ ಬಿದ್ದ ನಂತರ ಇಲ್ಲಿ ಏನು ಹತ್ತು ಬೆಲ್ಟಿನ ಮಿಷನ್ ಇದೆ, ಈ ಮಿಷನ್ ಅಲ್ಲಿ ಒಂದು ಇದಕ್ಕೆ ವೋಲ್ಟೇಜ್ ಒಂದು ಇನ್ನೂರಿಂದ ಇನ್ನೂರ ಎಪ್ಪತ್ ಇಪ್ಪತ್ತು ವೋಲ್ಟೇಜ್ ಬೇಕಿದಕ್ಕೆ ಮಿನಿಮಮ್.
ಹ್ಮ್
ಇದೆಲ್ಲದೂ ಕೂಡ ಎರಡು ಎಚ್ ಪಿ ಮೋಟರ್ ಇರುವಂತ ವ್ಯವಸ್ಥೆ ಇದು.
ಎರಡು ಹೆಚ್ ಪಿ.
ಎರಡು ಎಚ್ ಪಿ ಮೋಟರ್, ಇದಕ್ಕೂ ಎರಡು ಎಚ್ ಪಿ, ಇದಕ್ಕೂ ಸಪರೇಟ್ ಎರಡು ಎಚ್ ಪಿ ಮೋಟರ್ ಅದು.
ಅದೇ ಬೇರೆ, ಇದೇ ಬೇರೆ.
ಅದೇ ಬೇರೆ, ಇದೇ ಬೇರೆ, ಅದೇ ಬೇರೆ.
ಹಾ,
ಸಿಪ್ಪೆ ಏನು ಹೋಗುತ್ತೆ ಅದು ಕೂಡ ಬೇರೆ ಮೋಟರ್, ಅದಕ್ಕೂ ಸಪರೇಟ್ ಮೋಟರ್ ಅದಕ್ಕೆ.
ಇದಕ್ಕೊಂದು ಮೋಟ್ರ್ ಬೇಕಾ? ಹಾ ಹಾ ಹಾ
ಇಲ್ಲಿ ಮೂರ್ ಮೋಟರ್ ಕಾರ್ಯನಿರತವಾಗಿರುತ್ತೆ.
ಇಲ್ಲಿಂದ ಪ್ರಾರಂಭ ಒಂದು ಹತ್ತು ಬೆಲ್ಟು ಹತ್ತು ತಗೊಂಡು ಹೋಗೋದು.
ಹಾ, ಹತ್ತು ಬೆಲ್ಟ್. ಹ್ಮ್
ಈ ಬೆಲ್ಟ್ ಒಳಗೆ ಎಷ್ಟಿದೆ? ಒಂದು ಸುತ್ತು ಸುತ್ತದ್ರೊಳಗೆ ಎಷ್ಟು ಬರುತ್ತೆ?
ಒಂದು ಸುತ್ತಿಗೆ ನಲವತ್ತು ಇದೇನ ಇದೇನದು ಕಪ್ಸ್ ಅಂತಾರೆ, ಹಲ್ಲು ಹಲ್ಲು ಅಂತ ಹೇಳ್ತಾರೆ, ಕಪ್ಸ್ ಅಂತ ನಾವು ಕರಿತೀವಿ.
ಹಲ್ಲು.
ಕಪ್ಸ್ ಇದು ಒಂದ್ ಒಂದ್ ರೌಂಡ್ಗೆ ಒಂದು ನಲವತ್ತು ಕಪ್ಸ್ ಬರುತ್ತೆ, ನಲವತ್ತು ಕಪ್ಸ್ ಬರುತ್ತೆ ಒಂದ್ ರೌಂಡ್.
ಹಾ, ನಲ್ವತ್ ಕಪ್ಸ್ ಇದೆ. ಆ ನಾನ್ನೂರು ಕಪ್ಸ್ ಇದೆ ಟೋಟಲ್.
ಹೌದು ಹೌದು, ನಾನ್ನೂರು ಕಪ್ಸ್ ಇದೆ.
ಈ ನಲ್ವತ್ ಕಪ್ಸ್ ಇಂದ ಆ, ಒಂದು ಗಂಟೆ ಒಳಗೆ ಖಾಲಿ ಆಗ್ಬೋದಾ ಇನ್ನೂರು ಚೀಲ?
ಹ್ಮ್ ಒಂದ್ ಒಂದ್ ಗಂಟೆಗೆ ಆಗಲ್ಲ, ಒಂದ್ ಇನ್ನೂರು ಚೀಲ ಹಾಕಿದ್ರೆ ಒಂದು ಹತ್ ಒಂದು ಏಳರಿಂದ ಎಂಟು ಗಂಟೆ ಬೇಕು, ಸಮಯ ಬೇಕಾಗತ್ತೆ ಅಷ್ಟ್.
ಅಷ್ಟು ಸಮಯ ತಗೊಳತ್ತೆ
ಅಂದ್ರೆ ಅಷ್ಟೇ ಹೊಂಡದಲ್ಲೂ ಅಷ್ಟೇ ಹಿಡಿಯತ್ತಲ್ಲ. ಹಾಗಾಗಿ ಈಗ ಏನಿಲ್ಲ ಅಂದ್ರೆ ಒಂದ್ ಗಂಟೆಗೆ ಒಂದ್ ನಲವತ್ತರಿಂದ ನಲವತ್ತೈದು ಡಬ್ಬ ಅಡಿಕೆ ಬರುತ್ತೆ. ಯಾವ್ದು ಸುಳಿದ್ ಬೆಳೆ, ಸುಳಿದ್ ಬೆಳೆ ಬರುವಂತದ್ದು.
ಸ್ವಲ್ಪ. ಹಾ ಹಾ
ನೀವು ಏನು ಆರಾಮಾಗಿ ಒಂದು ಒಂದು ದಿನಕ್ಕೆ ಸರಿ ಸುಮಾರು ಒಂದು ನೂರೈವತ್ತು ಕ್ವಿಂಟಲ್ ಹಸಿ ಅಡಿಕೆನು ಒಡೆಯುವಂತ ಸಾಮರ್ಥ್ಯ ಇದನ್ನ ಹೊಂದಿದೆ.
ಈ ಮೂವತ್ತು ಶ್ರಮಿಕರು ಬೇಕು ಅಂತ ಹೇಳಿದ್ರಲ್ಲ, ಯಾವ ಯಾವ ಹಂತದಲ್ಲಿ ಬೇಕಾಗತ್ತೆ?
ಹಾ ಓಕೆ. ಮೂವತ್ತು ಶ್ರಮಿಕರು ಯಾನ ಏನಕ್ ಬೇಕು ಅಂತ ಹೇಳಿದ್ರೆ, ಅಲ್ಲ ಅಲ್ಲ ಅಲ್ಲ, ಅವರಿಗೆ ಪೀಸ್ ವರ್ಕ್ ನಾವು ಕೊಡುವಂಥದ್ದು.
ಇನ್ನೂರು ಚೀಲಕ್ ಮುನ್ನೂರ ಮೂವತ್ ಜನನ.
ಅವ್ರು ಪ್ರತಿ ಕೆಜಿಗೆ ಮೂರುವರೆ ರೂಪಾಯಿ ಹಿಂಗೆ ನಾವು ಅವ್ರಿಗೆ ಕೊಡುವಂಥದ್ದು. ಅವ್ರು ಒಂದು ಹತ್ತು ಚೀಲ ಇದ್ರು ಕೂಡ ಅವ್ರು ಮಾಡೋ ಕೆಲಸ ಅವ್ರು ಮಾಡ್ಲೇಬೇಕು, ನೂರು ಚೀಲ ಇದ್ರು ಕೂಡ ಅವ್ರು ಮಾಡೋಂಥ ಕೆಲಸಗಳನ್ನ ಅವ್ರು ಮಾಡ್ಲೇಬೇಕಾಗತ್ತೆ.
ಅವರು ಬೆಳಗ್ಗೆ ಯಾವ ಸಮಯದಲ್ಲಿ ಬರ್ಬೋದು?
ಬಟ್ ಒಂದ್ ಅಡಿಕೆ ಇದ್ದಾಗ ಯಾವಾಗಲೂ ರಾತ್ರಿ ಹನ್ನೆರಡು ಗಂಟೆ ತನಕ ನಮ್ಮಲ್ಲಿ ಕೆಲಸ ನಡೀತಾ ಇರತ್ತೆ.
ಹಾ,
ಪ್ರತಿ ಬಾರಿನೂ ಏನು ಈ ಸೀಸನ್ ಅಲ್ಲಿ
ಅಡಿಕೆ ವ್ಯವಹಾರ ಕೆಲಸಕ್ಕೆ ಸಮಯ ಅಂತ ನಿಗದಿತ ಇಲ್ಲ.
ಸಮಯ ನಿಗದಿತ ಇಲ್ಲ. ಬೆಳಗ್ಗೆ ಆರು ಗಂಟೆಗೂ ಶುರು ಮಾಡ್ತೀವಿ, ರಾತ್ರಿ ಹನ್ನೆರಡು ಗಂಟೆ ಆಗತ್ತೆ, ಒಂದ್ ಗಂಟೆ ಆಗತ್ತೆ, ಎರಡು ಗಂಟೆ ಆಗತ್ತೆ. ಆ ಹನ್ನೆರಡು ಒಂದ್ ಗಂಟೆ ಇದ್ದಂತ ಸಮಯದಲ್ಲಿ ಸ್ವಲ್ಪ ಟೈಮ್ ವೇರಿಯೇಷನ್ ಆಗತ್ತೆ. ಅವಾಗ ಇರ್ತಾರೆ, ಯಾರು ಕೂಡ ಹೋಗಲ್ಲ, ಎಲ್ಲರೂ ಇರ್ತಾರೆ, ಸಹಕಾರ ನೀಡ್ತಾರೆ.
ರಾತ್ರಿ ಸ್ವಲ್ಪ ಸ್ಲೋ ಕೆಲಸ ಆಗ್ಬೋದು.
ರಾತ್ರಿನೇ ಕೆಲಸ ಫಾಸ್ಟ್ ಆಗತ್ತೆ, ಹಗಲಿಗಿಂತ ಕೆಲಸ ರಾತ್ರಿನೇ ಫಾಸ್ಟ್.
ಹೌದಾ? ಈ ಮೂವತ್ತು ಶ್ರಮಿಕರಿಗೆ ಯಾವ ತರ ಹಂಚ್ ಹಂಚ್ಕೊಡ್ತೀರಿ ಕೆಲಸ ನೀವು?
ಶಿಸ್ತಿಲ್ಲ ಅಂದ್ರೆ
ಈ ಶಿಸ್ತು ಎಲ್ಲಿಂದ ಕಲ್ತ್ರಿ ಅಂತ ಕೇಳಿದ್ರೆ ಏನು ಉತ್ತರ?
ನಮ್ಮ
ಹತ್ತು ಬೆಲ್ಟಿಂದು ಮಿಷಿನ್ ನೀವು ಮಾಡ್ದಿದ್ದೀರಿ, ಗರಿಷ್ಠ ಎಷ್ಟು ಬೆಲ್ಟಿಂದಿದೆ?
ಹ್ಮ್ ಆ ರೈತರಿಗೆ ಏನ್ ಹೇಳ್ಬೇಕಂದ್ರೆ ಈಗ ಲೇಬರ್ಸ್ ಇಲ್ಲ, ಲೇಬರ್ಸ್ ಇನ್ ಸಮಸ್ಯೆ ಆಗಿರೋ ಅಡಿಕೆ ಸುಲ್ತಕ್ ಲೇಬರ್ಸ್ ಸಮಸ್ಯೆ ಆಗಿರೋದ್ರಿಂದ.